ಸಂತೋಷದ ಸಂಗತಿ, ಪೂಜ್ಯರು ಇವತ್ತು ಜನ್ಮದಿನಾಚರಣೆಯನ್ನೇ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಅವರ ಜನ್ಮದಿನಾಚರಣೆ ಕೊಂಡಾಡಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇವತ್ತು ಸ್ವಾಮೀಜಿಗಳು ಬೇಕು. ಯಾಕೆಂದ್ರೆ ಸಮಾಜಗಳನ್ನ, ಸಮುದಾಯಗಳನ್ನ ತಿದ್ದಿ ಅವರ ಉನ್ನತಿ ಮತ್ತು ಪ್ರಗತಿಗೆ ಪೂರಕವಾಗಿ ಸಮಾಜ ಸೇವೆ ಮಾಡಿ ಶ್ರದ್ಧಾಭಕ್ತಿಯನ್ನು ಕಲಿಸಿ ಸಮುದಾಯಕ್ಕೆ ನಮ್ಮ ಕೊಡುಗೆಯನ್ನು ಕೊಡಲಿಕ್ಕೆ ಸ್ವಾಮೀಜಿಗಳು ಬೇಕು. ಆದರೆ ಇವತ್ತು ಇಡೀ ರಾಜ್ಯದಲ್ಲಿ ನೋಡಿ ನೀವು, ಸ್ವಾಮೀಜಿಗಳು ಬಹಳ ಸಂಖ್ಯೆಯಲ್ಲಿವೆ, ಮಠಗಳು ಬಹಳ ದೊಡ್ಡ ದೊಡ್ಡ ಸಂಖ್ಯೆಗಳಲ್ಲಿವೆ, ಬಹಳ ದೊಡ್ಡ ಆಸ್ತಿಗಳಿದೆ. ಆದರೆ ನಮಗಿದು ಹೊಸದು, ನಮಗಿದು ಹೊಸದು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬಿಟ್ಟರೆ ಇನ್ನೊಬ್ಬ ಸ್ವಾಮೀಜಿ ನಮಗಿದ್ದಾನೆ ಅಂತ ನಾವು ಅಂದುಕೊಂಡೇ ಇರಲಿಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರೇ ಎಲ್ಲವೂ ಕೂಡ. ನಾವು ಈ ಸಮಾಜದಲ್ಲಿ ಕಣ್ಣು ಬಿಟ್ಟಿದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ರೇ. ಭವಿಷ್ಯ ಅವರಿಲ್ಲದೆ ಇದ್ರೆ ಇವತ್ತು ನಮ್ಮನ್ನ ತಲೆ ಎತ್ತಿ ಕೂಡ ಯಾರು ನೋಡ್ತಿರ್ಲಿಲ್ಲ. ನಾವಂತ ಪರಿಸ್ಥಿತಿಯಲ್ಲಿ ಬದುಕಿದವರು. ಆದ್ರೆ ಇವತ್ತು ಕೂಡ ನಾವೇನು ಬಹಳ ಬದಲಾಗಿದ್ದೀವಿ ಅಂತ ನನಗನ್ಸೋದಿಲ್ಲ. ನಾನೊಬ್ಬ ಬದಲಾದೆ ಅಥವಾ ಕೆಲವರು ಬದಲಾದ್ರು, ಏನೂ ಆಗಿಲ್ಲ. ಯಾರು ಈ ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿಯನ್ನ ಪಡೆದು ಅವರ ಕೊಟ್ಟ ಭಿಕ್ಷೆಯಲ್ಲಿ ನಾವು ದೊಡ್ಡ ದೊಡ್ಡ ಸ್ಥಾನಗಳಿಗೆ ಹೋಗಿದ್ದೇವೋ, ನಮ್ಮ ಕಣಜ ತುಂಬಿಕೊಳ್ಳೋದನ್ನು ಮಾತ್ರ ನೋಡ್ತಿದ್ದೇವೆ ನಾವು. ನಮ್ಮ ಕಣಜ ತುಂಬಬೇಕಷ್ಟೇ, ಪಕ್ಕದಲ್ಲಿರೋನು ಏನಾದ್ರೂ ನನಗೇನು ಚಿಂತೆ ಇಲ್ಲ, ನನಗೆ ಸಿಕ್ಕಿದೆಯಲ್ಲ ಅದು ನಾನು ಹೊಟ್ಟೆ ತುಂಬ ಉಂಡು ನಾನು ಮಲಗಿದ್ರೆ ಸಾಕು, ನನ್ನ ಸಂಸಾರ ಇದ್ರೆ ಸಾಕು, ಈ ಮಟ್ಟಕ್ಕೆ ಬಂದಿದೆ. ಇದಕ್ಕಾಗಿ ಕಣ್ಣು ತೆರೆಸ್ತಕ್ಕಂಥ ಸ್ವಾಮೀಜಿಗಳು ಬೇಕು.
ಪರಿಶಿಷ್ಟ ಜಾತಿ ವರ್ಗಗಳಲ್ಲಿ ಛಲವಾದಿಗಳು ಅಂತಂದ್ರೆ ಒಂದು ದೊಡ್ಡ ಸಮಾಜ. ಇಂಥ ದೊಡ್ಡ ಸಮಾಜ ಎಚ್ಚೆತ್ಕೊಂಡಿದ್ಯಾ? ನಾವು ಸಹೋದರತ್ವದಿಂದ ಬಾಳ್ತಾ ಇದ್ದೇವಾ? ನಾವು ಬೇರೆಯವರನ್ನು ಸಹಿಸ್ಕೊಳ್ತಾ ಇದ್ದೇವಾ? ನಮ್ಮವರನ್ನೇ ನಾವು ಪ್ರೀತಿಸ್ತಿದ್ದೇವಾ? ಅನೇಕ ಪ್ರೆಶ್ನೆಗಳಿವೆ. ಈ ಪ್ರೆಶ್ನೆಗಳಿಗೆ ಬಹುಶಃ ನಮ್ಮಲ್ಲಿ ಉತ್ತರ ಇಲ್ಲ. ಹಲವಾರು ಪ್ರೆಶ್ನೆಗಳಿವೆ, ನಮ್ಮಲ್ಲಿ ಉತ್ತರ ಇಲ್ಲ. ಯಾರು ಉತ್ತರ ಕೊಡಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಉತ್ತರ ಕೊಡಬೇಕಾ? ಅವರ ಜೀವಿತಾವಧಿಯಲ್ಲಿ ಅವರು ಮಾಡಬೇಕಾದ ಎಲ್ಲ ಕೆಲಸವನ್ನು ಅವರು ಮಾಡಿ ಹೋಗಿದ್ದಾರೆ. ಮತ್ತೊಮ್ಮೆ ಬಂದು ನಮಗೆ ಅವರು ಉತ್ತರ ಕೊಡೋದಿಲ್ಲ, ನಮ್ಮ ಕಷ್ಟ ಕೇಳೋದಿಲ್ಲ. ಆದ್ರೆ ದಾರಿ ತೋರಿಸಿದಾರಲ್ಲ, ಆ ದಾರಿಯಲ್ಲಿ ನಾವು ನಡೀತಾ ಇಲ್ಲ. ನನಗೆ ಒಂದು ಹೇಳಿ, ಇವತ್ತು ನಾವು ಸ್ವಾಮೀಜಿ ಅಂತ ಹೇಳಿ ಅವರನ್ನು ಗೌರವಿಸ್ತಾ ಇದ್ದೇವೆ, ಜನ್ಮ ದಿನಾಚರಣೆ ಮಾಡಬೇಕು ಅಂತ ಬಂದಿದ್ದೇವೆ. ನಾನು ಮೊದಲೇ ಹೇಳಿದೆ, ನಮ್ಮದು ದೊಡ್ಡ ಸಮಾಜ. ಇಲ್ಲಿ ನೆರೆದಿರ್ತಕ್ಕಂಥ ಜನರನ್ನು ನೋಡಿದರೆ ನಾಚಿಕೆ ಬರ್ತದೆ ನನಗೆ, ನಾಚಿಕೆ ಬರ್ತದೆ. ಇಂಥ ದೊಡ್ಡ ಸಮಾಜ ಒಂದು ಕಡೆ ಸೇರಿದ್ದೀವಿ ಅಂತಂದ್ರೆ ನಮ್ಮ ಜನಾಂಗಕ್ಕೆ ಗೌರವ ಬರಬೇಕು. ಬೇರೆಯವರು ನಮ್ಮನ್ನು ನೋಡಿ ಭಯ ಬರಬೇಕು. ಏನು ಒಗ್ಗಟ್ಟಿದೆಯಪ್ಪ ಇವರು, ಏನು ಸ್ವಾಭಿಮಾನಿಗಳಪ್ಪ ಇವರು, ಏನು ಗಟ್ಟಿಯಾಗಿದ್ದಾರೆ, ಏನು ಅವರು ಸ್ವಾಮೀಜಿ ಹಿಂದೆ ಹೀಗೆ ನಿಂತಿದ್ದಾರೆ, ಈ ಭಾವನೆಗಳು ಬರಬೇಕು. ನಮ್ಮನ್ನು ನೋಡಿದ್ರೆ ಈ ರೀತಿ ಸಭೆ ಮಾಡೋದನ್ನ ಈ ಸ್ವಾಮೀಜಿಗೂ ಮೂರು ಕಾಸು ನಾಳೆ ಮರ್ಯಾದೆ ಯಾರು ಕೊಡಲ್ಲ, ಈ ಸಮಾಜಕ್ಕೂ ಮೂರು ಕಾಸಿನ ಮರ್ಯಾದೆ ಕೊಡೋದಿಲ್ಲ. ಯಾಕೆ ಹೇಳಿ? ನಮ್ಮಲ್ಲಿ ಸ್ವಾಭಿಮಾನ ಇಲ್ಲ, ಒಗ್ಗಟ್ಟಿಲ್ಲ. ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ನಾವು ಹಾಳಾಗಿ ಹೋಗ್ತಾ ಇದ್ದೀವಿ ಇವತ್ತಿನ ದಿವಸ. ನಮಗೆ ನಾಯಕತ್ವ ಇಲ್ಲ ರಾಜ್ಯದಲ್ಲಿ. ಯಾರು ನಮ್ಮ ನಾಯಕರು? ಒಬ್ಬ ಹೆಸರು ಹೇಳಿ ನೋಡೋಣ. ಯಾರ ಹೆಸರು ಹೇಳಿದ್ರು ಕೂಡ ಒಂದು ಸಮಸ್ಯೆ. ಇದು ನಮ್ಮ ಸಮಾಜ. ಆದ್ರಿಂದಲೇ ಇವತ್ತು ನಮ್ಮ ಜನರು ಎಲ್ಲೂ ಕೂಡ ತಲೆ ಎತ್ತಿ ಓಡಾಡ್ಲಂತ ಪರಿಸ್ಥಿತಿ ಬಂದಿದೆ. ಸಣ್ಣ ಸಣ್ಣ ಸಮುದಾಯಗಳು ನೋಡಿ ನೀವು ಈ ಸಮಾಜದಲ್ಲಿ ಇವತ್ತು ಬಹಳ ಚೆನ್ನಾಗಿ ಮುಂದುವರೆದು ಬಿಟ್ಟಿದೆ.
ಒಕ್ಕಲಿಗ ಸಮುದಾಯ ದೇವೇಗೌಡರ ಹೆಸರು ಹೇಳಿದರೆ ಆ ಸಮುದಾಯಕ್ಕೆ ದೊಡ್ಡ ಗೌರವ ಬರ್ತದೆ. ಯಾಕೆ? ಆ ಸಮುದಾಯ ಎಲ್ಲೋ ಇತ್ತು, ಅವರು ತಲೆ ಎತ್ತಿದ ಮೇಲೆ ಇವತ್ತು ಇಡೀ ಸಮುದಾಯ ಒಂದು ಹೆಮ್ಮರವಾಗಿ ಬೆಳೆದಿದೆ. ಎಲ್ಲಿ ನೋಡಿದ್ರು ಅವರಿಗೆ ಭೂಮಿ ಇದೆ, ರೈತರ ಕೆಲಸ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ, ಅಧಿಕಾರಿಗಳಾಗಿದ್ದಾರೆ, ಬೇಕಾದಷ್ಟಿದೆ. ಮೊನ್ನೆ ಸಿದ್ದರಾಮಯ್ಯನವರು ನೋಡಿ, ಅವರು ಬಂದ ತಕ್ಷಣ ಇವತ್ತು ಅವರು ಇಡೀ ಸಮುದಾಯ ಎದ್ದು ಕಾಣ್ತದೆ. ಅವರು ಮಾತ್ರ ಅಲ್ಲ, ಇಡೀ ಎಲ್ಲಾ ಸಮುದಾಯಗಳಲ್ಲೂ ಅನೇಕರಿಗೆ ಸಹಾಯ ಮಾಡಿ ಇವತ್ತಿದೆ. ನಮ್ಮ ಸಮುದಾಯ ನೋಡಿ, ಬರೀ ನಮ್ಮ ನಮ್ಮ ಕಣಜಗಳು ತುಂಬಿಕೊಳ್ಳೋದ್ರಲ್ಲೇ ಇದ್ದೇವೆ. ನಮ್ಮ ಸಮುದಾಯನ ನಾವ್ ಯಾರೂ ನೋಡ್ತಾ ಇಲ್ಲ. ನಮ್ಮವರ ಪರಿಸ್ಥಿತಿ ಇವತ್ತು ಹಳ್ಳಿ ಕಾಡುಗಳಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದಾರೆ? ಒಬ್ಬ ಅಧಿಕಾರಿ ನಮ್ಮಲ್ಲಿ ಆಗ್ತಾನೆ, ಅಧಿಕಾರಿ ಆದವನು ಒಂದು ಸಾರಿ ಆ ಜಾಗಕ್ಕೆ ಹೋದ್ಮೇಲೆ ಬೇರೆಯವರನ್ನು ಕೂಡ ನಮ್ಮೂರ್ನವನು, ನಮ್ಮವನು, ಅವನ್ನ ಕರೆಯೋಣ, ಅವನೊಬ್ಬ ಓದಿದಾನೆ ಅಥವಾ ಓದಿಲ್ಲ ಅಂದ್ರೆ ಅವನಿಗೆ ಸೀಟ್ ಕೊಡ್ಸೋಣ, ಅವನು ಚೆನ್ನಾಗಿ ಓದ್ಸೋಣ, ಅವನು ಬಂದ ಮೇಲೆ ಅವನಿಗೊಂದು ಕೆಲಸ ಕೊಡ್ಸೋಣ, ಈ ಭಾವನೆಗಳೇ ನಮ್ಮಲ್ಲಿಲ್ಲ. ನಾನೇನೇ ಮಾಡಿದ್ರು ನಾನೇ ಉಣ್ಣಬೇಕು, ಪಕ್ಕದಲ್ಲಿರೋನ್ಗೂ ಗೊತ್ತಿಲ್ಲದಂಗೆ ಉಣ್ಣಬೇಕು ಅನ್ನೋದೇ ನಮ್ಮ ಭಾವನೆ. ಮತ್ತೆ ಸಮುದಾಯ ಎಲ್ಲಿ ಬೆಳೀತದೆ? ನಾವು ಈ ಸ್ವಾಮಿ ಸಂಸ್ಕೃತಿ ನಮ್ದಲ್ಲ. ಒಂದು ಕಾಲ ಇತ್ತು, ಬಸವನಾಗಿ ದೇವ ಸ್ವಾಮೀಜಿಯನ್ನ ನಮ್ಮ ಸಮುದಾಯಕ್ಕೆ ಸ್ವಾಮೀಜಿಯಾಗಿ ಮಾಡಬೇಕು ಅಂತ ಕೆಲವರು ಹೊರಟರು. ಇದೇ ಲಕ್ಷ್ಮೀ ನರಸಯ್ಯ ನಾವು ಬೇಡ ಅಂತೇಳಿ ಹೋರಾಟ ಮಾಡಿದ್ವಿ. ಯಾಕೇಳಿ? ಇನ್ನೂ ನಮ್ಮ ಸಮುದಾಯ ಸ್ವಾಮಿ ಸಂಸ್ಕೃತಿಗೆ ಹೊಂದಿಕೊಂಡಿಲ್ಲ. ಬಾಬಾ ಸಾಹೇಬರ ಸಂಸ್ಕೃತಿ ನಮ್ಮಲ್ಲಿರೋದು. ಆದ್ರಿಂದ ಈ ಸ್ವಾಮಿ ಸಂಸ್ಕೃತಿ ಸದ್ಯಕ್ಕೆ ಬೇಡ, ನಮ್ಮ ಜನಾಂಗವನ್ನ ಎಚ್ಚರಿಸೋಣ, ಅದಾದ ಮೇಲೆ ಮಾಡೋಣ. ಇಲ್ಲ ಅಂದ್ರೆ ಸ್ವಾಮೀಜಿಗಳಿಗೆ ನಮ್ಮ ಜನ ಬೆಲೆ ಕೊಡಲ್ಲ ಅಂತ ನಾವು ಆವತ್ತೇ ತೀರ್ಮಾನ ಮಾಡಿದ್ವಿ. ಇವತ್ತೇನಾಗಿದೆ? ಜನ ಎಚ್ಚೆತ್ಕೊಂಡಿಲ್ಲ, ಆದ್ರೆ ಸ್ವಾಮೀಜಿಗಳನ್ನ ತಗೊಂಬಂದು ಕುತ್ಕೊಂಡು ನಾವು ಅಪಮಾನ ಮಾಡ್ತಾ ಇದ್ದೇವೆ. ಆ ಕಾರಣಕ್ಕೆ ನಾವು ಅವತ್ತು ಹೋರಾಟ ಮಾಡಿದ್ದು. ಇವತ್ತಿಗೂ ಕೂಡ ನಮ್ಮಲ್ಲಿ ಯಾವುದೇ ಸ್ವಾಮೀಜಿಗಳು, ಎಷ್ಟೇ ಸ್ವಾಮೀಜಿಗಳಿದ್ರು ಅವ್ರ ಜೊತೆಯಲ್ಲಿ ನಾವಿಲ್ಲ. ಆದ್ರೆ ಬೇರೆ ಎಲ್ಲಾ ಸ್ವಾಮೀಜಿಗಳು ಹೆಲಿಕಾಪ್ಟರ್ ಅಲ್ಲಿ ಓಡಾಡ್ತಾವ್ರೆ, ಮೆಡಿಕಲ್ ಕಾಲೇಜುಗಳು ಮಾಡಿದ್ದಾರೆ, ಇಂಜಿನಿಯರಿಂಗ್ ಕಾಲೇಜುಗಳು ಮಾಡಿದ್ದಾರೆ, ಆಸ್ಪತ್ರೆಗಳು ಮಾಡಿದ್ದಾರೆ, ಹೆಲಿಕಾಪ್ಟರ್ಗಳು ತಗೊಂಡು ಓಡಾಡ್ತಾರೆ. ನೀವು ನಿಮ್ಮ ಸ್ವಾಮೀಜಿಗಳನ್ನ ಹೆಂಗಿಟ್ಟಿದ್ದೀರಿ? ಬೆಳಗ್ಗೆ ತಿಂಡಿ ತಿಂದ್ರೆ ಮಧ್ಯಾಹ್ನ ಊಟಕ್ಕಿಲ್ಲ, ಮಧ್ಯಾಹ್ನ ಊಟ ಕೊಟ್ರೆ ರಾತ್ರಿ ಹಂಗೆ ಮಲಗಬೇಕು. ನೀವು ಮಠಕ್ಕೆ ಹೋದ್ರೆ ಕಾಫಿ ಟೀ ಕೊಡಿಸೋಷ್ಟು ಪಾಪ ಅವರು ಶಕ್ತರಿಲ್ಲ. ಇಂಥದ್ದಕ್ಕೆ ಯಾಕೆ ಸ್ವಾಮೀಜಿ ಬೇಕು ನಿಮಗೆ?
ನೋಡ್ರಿ, ಸಮಾಜ ನೋಡಿ ಕಲೀರಿ. ನಾನು ಬಂದಾಗ ಎಣಿಸಿದೆ, ಇಲ್ಲಿ ತಳಗಡೆ 63 ಜನರಿದ್ರು, 63 ಇದ್ರು. ಆಮೇಲೆ ನೋಡ್ತಾ ಕುಳಿತಿದ್ದೆ, ಆಮೇಲೆ 7 ಜನರು ಬಂದ್ರು. ಎಲ್ಲ ಈಗ ಎಣಿಸಿದ್ರೆ 80 ಇದ್ದೀರಿ. ವೇದಿಕೆಯಲ್ಲೂ ಒಂದಷ್ಟು ಇದ್ದೀರಿ. ಆದ್ರೆ ನಾನು, ನೀವು ಪತ್ರಿಕೆ ಹೊಡೆದಿದ್ದೀರಲ್ಲ, ಇದರಲ್ಲಿ ಎಣಿಸಿದೆ ನಾನೀಗ. ಇದರಲ್ಲಿ ಟೋಟಲ್ 94 ಜನ ಇದೆ. ಇದರಲ್ಲಿ 94 ಹೆಸರುಗಳಿದೆ. ಅಷ್ಟಾದ್ರೂ ಬರಬಾರ್ದಾ? ಇದು ಸ್ವಾಮೀಜಿಗೆ ಕೊಡೋ ಗೌರವನ? ಛಲವಾದಿಗಳೆಲ್ಲ ನಾವೆಲ್ಲ ಸತ್ತೋಗಿದ್ದೀವ? ಎಂಥ ವಿಪರ್ಯಾಸ! ಒಂದು ಸ್ವಾಭಿಮಾನವನ್ನು ಕಲ್ತಿಲ್ಲ, ಯಾವುದು ಕಮಿಟ್ಮೆಂಟೇ ಇಲ್ಲ ನಮಗೆಲ್ಲ. ಹಿಂಗಾಗಿ ನಾವು ಸ್ವಾಮೀಜಿಗಳನ್ನ ಕಟ್ಕೊಂಡು ಈ ದೇಶ ಉದ್ಧಾರ ಮಾಡ್ತೀವಿ, ಈ ಸಮಾಜ ಕಟ್ತೀವಿ ಅಂತ. ಮೀಸಲಾತಿ ಬಗ್ಗೆ ಯೋಚನೆ ಅಲ್ಲಿ ನಡೀತಾ ಇದೆ, ಒಳ ಮೀಸಲಾತಿ ಬಗ್ಗೆ. ಚಕಾರ ಎತ್ತಕ್ಕೊಬ್ಬಿಲ್ಲ ನಮ್ಮಲ್ಲಿ. ಇನ್ನೊಂದು ನಡೀತಾ ಇದೆ ಸರ್ಕಾರದಲ್ಲಿ, ಪರಿಶಿಷ್ಟ ಜಾತಿ ವರ್ಗಗಳಿಗೆ SCP TSP ಹಣ ಕೊಡಬೇಕು. ಈ ಸಾರಿ ಬಡ್ಜೆಟ್ನಲ್ಲಿ ನೀವು ನೋಡಿರ್ಬೋದು, SCP TSP ಹಣ 42,000 ಕೋಟಿ ಇಟ್ಟಿದ್ದಾರೆ ನಮಗಾಗಿ. 42,000 ಕೋಟಿ ಅಂದರೆ ಒಂದು ಸಾರಿ ನೆನ್ಸ್ಕೊಂಡು ನೋಡ್ರಿ ಎಷ್ಟು ಅಮೌಂಟ್ ಅಂತ. ಇದ್ಯಾವುದಾದ್ರೂ ನಿಮ್ಮ ತನಕ ಬಂದಿದೆಯಾ? ಹೇಳೋದು ಮಾತ್ರ 42,000 ಕೋಟಿ. ನೋಡಿ, ಅದು ಒಂದು ರೂಪಾಯಿನೂ ನಿಮ್ಮ ಹತ್ರಕ್ಕೆ ಬರಲ್ಲ. ಏನಾಗುತ್ತೆ, 42,000 ಕೋಟಿಯಲ್ಲಿ ಒಂದೊಂದು ಡಿಪಾರ್ಟ್ಮೆಂಟಲ್ಲೂ ಪ್ರಾಜೆಕ್ಟ್ಗಳು ಮಾಡಲಿಕ್ಕೆ ಅರ್ಧ ದುಡ್ಡನ್ನು ಎತ್ತು ಬಿಡ್ತಾರೆ. ಎಷ್ಟೋಯ್ತು? 21,000 ಕೋಟಿ ಹೊರಟೋಯ್ತು. ಅದರಲ್ಲಿ ನಿಮಗೆ ಒಂದು ಪೈಸಾ ನಿಮ್ಮ ಜೋಬಿಗೆ ಬರೋದಲ್ಲ ಅದು. ರೋಡ್ ಮಾಡ್ತಾರೆ, ಟ್ಯಾಂಕ್ ಮಾಡ್ತಾರೆ, ಹೂಳೆತ್ತಾರೆ, ಇಂಥ ಪ್ರಾಜೆಕ್ಟ್ಗಳು ಮಾಡ್ತಾರೆ. ನಿಮ್ಗೆ ಎಲ್ಲಿ ಬರ್ತದೆ ಆ ದುಡ್ಡು? ಬರೋದಿಲ್ಲ, ನಿಮ್ಮದಲ್ಲ ಅದು. ಹೇಳೋದು ಯಾರ ಹೆಸರು? ನಮ್ಮ ಹೆಸರು. 21,000 ಕೋಟಿ ಹೊರಟೋಯ್ತು. ಈಗ ಉಳಿದಿರೋದು ನೋಡಪ್ಪ, 21,000 ಕೋಟಿ ಉಳಿದಿದೆ. 21,000 ಕೋಟಿಯಲ್ಲಿ ನಿಮ್ಮ ಹೆಸರು ಹೇಳೋದೇನು ಗೊತ್ತಾ? 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ.
ಸರ್ಕಾರ ಹೇಳ್ತದೆ 5 ಗ್ಯಾರಂಟಿಗಳು ನಿಮಗೆ ಮಾತ್ರ ಕೊಟ್ರ? ಎಲ್ಲರಿಗೂ ಕೊಟ್ಟಿದ್ದಾರೆ. ಗ್ಯಾರಂಟಿಗೆ ಬೇರೆ ದುಡ್ಡು ಇಟ್ಟಿದ್ದಾರೆ, ಅದಕ್ಕೆ 52,000 ಕೋಟಿ ದುಡ್ಡು ಇಟ್ಟಿದ್ದಾರೆ. ಅದ್ರಲ್ಲಿ ಕೊಡ್ರಿ ದಲಿತರಿಗೆ ಅಂದ್ರೆ ಕೊಡಲ್ಲಂತೆ. ಅಂದಮೇಲೆ ಗ್ಯಾರಂಟಿಗಳಿಗೂ ನಿಮಗೂ ಏನ್ ಸಂಬಂಧ? ದಲಿತರಿಗೆ ಗ್ಯಾರಂಟಿ ಕೊಡ್ತಾ ಇಲ್ಲ. ನಾನು ಬಡ್ಕೊಂಡಿದ್ದು ಬಡ್ಕೊಂಡಿದ್ದೆ, ಅವ್ರು ಉತ್ತರ ಕೊಡಲ್ಲ. ಯಾಕಂದ್ರೆ ಬೇರೆಯವರು ಕೇಳಲ್ಲ. ಅದೇ ಪಕ್ಷದಲ್ಲಿ ಇರ್ತಕ್ಕಂಥ ಲೀಡರ್ಗಳು ಇವತ್ತಿಗೂ ಬಾಯಿ ಬಿಡಲ್ಲ. ದಲಿತರಿಗೆ ಇಟ್ಟಿರೋ ದುಡ್ಡು ಕೊಟ್ರೆ ತಪ್ಪೇನು ಅಂತ ಕೇಳ್ತಾರೆ. ಅಂದ್ರೆ ಗ್ಯಾರಂಟಿ ಯಾಕೆ ನಮ್ಮಪ್ಪಂದ? ನಮಗೂ ಅನೌನ್ಸ್ ಮಾಡಿ, ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂದ್ರಲ್ಲಪ್ಪ. ಈಗ ಕಾಕಾ ಪಾಟೀಲ್ಗೆ ಗ್ಯಾರಂಟಿ ಕೊಟ್ರಿ, ಮಾದೇವಪ್ಪನಿಗೆ ಯಾಕೆ ಕೊಡ್ಲಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಮಾದೇವಪ್ಪನಿಗೆ ಫ್ರೀ ಇಲ್ಲ. ಮಾದೇವಪ್ಪ ನಿನಗಾಗೆ ಸಪರೇಟ್ ಇಟ್ಟಿರೋ ದುಡ್ಡಲ್ಲಿ, ನಿಮಗಾಗೆ ಇಟ್ಟಿರೋ ದುಡ್ಡಲ್ಲಿ ಕೊಡ್ತೀನಿ ಅಂದ್ರೆ ಅದೇನ್ ನಿಮ್ಮಪ್ಪಂದ? ಗ್ಯಾರಂಟಿ ನಮ್ಗೆ ಯಾಕಿಲ್ಲ? ನಾವೇನ್ ಮುಟ್ಟಾಳ್ರ? ನಮ್ಗಿಲ್ಲ. SCP TSP ದುಡ್ಡಲ್ಲಿ 14,000 ಕೋಟಿ ರೂಪಾಯಿನ ಈ ಗ್ಯಾರಂಟಿಗಳಿಗೆ ದಲಿತರಿಗೆ ಕೊಡ್ತೀವಿ ಅಂತ ಎತ್ತಿಟ್ಟವ್ರೆ. ದಲಿತರಿಗೆ ಕೊಡ್ಬೇಕಾದ್ರೆ ಗ್ಯಾರಂಟಿ ಎಲ್ರಿಗೂ ಕೊಟ್ಬಿಡ್ಬೇಕು. ನೀವ್ 2 ರೂಪಾಯಿ ಹೆಣ್ಮಗ್ಳಿಗೆ ಕೊಡ್ತೀರಿ, ಮನೆ ಹೆಣ್ಮಗ್ಳಿಗೆ ಕೊಡಿ. ಅಕ್ಕಿ ಕೊಡ್ತೀರಿ 10 ಕೆಜಿ ಕೊಡಿ. ಬಸ್ಸಲ್ಲಿ ಓಡಾಡಬೇಕು ಹೆಣ್ಮಕ್ಳು ಕೊಡಿ. ವಿದ್ಯುತ್ ಶಕ್ತಿ ಫ್ರೀ ಕೊಡಬೇಕು ಕೊಡಿ. ಇದೆಲ್ಲ ಕೊಟ್ಬಿಟ್ಟು ದಲಿತರ ದುಡ್ಡು ದಲಿತರಿಗೆ ಕೊಡಬೇಕು ಅಂತಿದೆಯಲ್ಲ, ಅದರಲ್ಲೂ ಇನ್ನೆರಡು ಸಾವಿರ ಕೊಡಿ, ಇನ್ನೊಂದು 10 ಕೆಜಿ ಅಕ್ಕಿ ಕೊಡಿ, ಅದು ಶಬಾಷ್ ಅನ್ಬೋದು. ಇದಲ್ಲ ಇವ್ರು ಮಾಡ್ತಿರೋದೇನೋ ವಂಚನೆ, ಮೋಸ, ದಗ ಮಾಡ್ತಿದ್ದಾರೆ. ನಮ್ಮವರು ಬಾಯಿ ಬಿಚ್ಚಾಕ ರೆಡಿ ಇಲ್ಲ. ನಾವು ಬಾಯಿ ಬಡ್ಕೊಂಡ್ರು ಕೇಳೋರಿಲ್ಲ.